Hi hello friends, ನಮಸ್ತೆ. Welcome to Bindu's world YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋ ಬಂದು ನನ್ನ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ Introduction vedio. ಬಟ್ ತಡ ಯಾಕೆ ಮಾಡೋದು, ಬನ್ನಿ ಶುರು ಮಾಡೋಣ. ನನ್ನ ಹೆಸರು ಬಿಂದುಶ್ರೀ, ನಾನು ಹೋಮ್ ಮೇಕರ್ ಇದ್ದೀನಿ. ನನ್ನ ಹಸ್ಬೆಂಡ್ ಹೆಸರು ರಾಜೇಶ್, ಅವ್ರು ಒಂದು ಪ್ರೈವೇಟ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದಾರೆ. ನನಗಿಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮಗನ ಹೆಸರು ಯೋಗರಾಜ್ ಶೆಟ್ಟಿ, ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಮಗಳ ಹೆಸರು ವೈಷ್ಣವಿ ಶೆಟ್ಟಿ, ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಇದು ನನ್ನ ಪುಟ್ಟ ಸಂಸಾರ. ನನ್ನ ಮಾವನವ್ರ ಹೆಸರು ಶ್ರೀ ವೆಂಕಟರಮಣ ಸ್ವಾಮಿ, ನಮ್ಮ ಅತ್ತೆಯವರ ಹೆಸರು ಶ್ರೀಮತಿ ರತ್ನಮ್ಮ. ಇವರಿಬ್ಬರು ನಮ್ಮ ಜೊತೆ ಇವಾಗಿಲ್ಲ, ಅಂದರೆ ಇಬ್ಬರು ದೈವಾಧೀನರಾಗಿದ್ದಾರೆ. ನಮ್ಮ ತಂದೆಯವ್ರ ಹೆಸರು ವೆಂಕಟೇಶ್ ಅಂತ, ಅವರು ರೈತರು. ನಮ್ಮ ತಾಯಿ ಹೆಸರು ಶ್ರೀಮತಿ ಸರಸ್ವತಿ, ಅವರು ಗೃಹಿಣಿ ಆಗಿದ್ದಾರೆ. ನನಗೊಬ್ಬ ತಮ್ಮ ಇದ್ದಾನೆ, ನನ್ನ ತಮ್ಮನ ಹೆಸರು ಶ್ರೀ ವಿನಯ್ ಅಂತ, ಅವನು ಟೊಯೋಟಾದಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಅಪ್ಪಂದು ಸ್ವಂತ ಊರು ಬಂದು ದೊಡ್ಡಾಳಳ್ಳಿ, ಆದರೆ ಅಪ್ಪ ಅಮ್ಮ ಇವಾಗಿರೋದು ಕನಕಪುರದಲ್ಲಿ. ನನ್ನ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ನೇಟಿವ್ ಪ್ಲೇಸನ್ನು ಕನಕಪುರನೇ, ಆದರೆ ನಾವಿರೋದು ಬ್ಯಾಂಗ್ಳೂರಿನಲ್ಲಿ. ಇದಿಷ್ಟು ನನ್ನ ಬಗ್ಗೆ ಪರಿಚಯ ಆಯಿತು. ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಗೆ ಅನ್ಸ್ಬೋದು ನಾನು ಯಾಕೆ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಬಿಂದುಗೆ ಯಾಕೆ ಯೂಟ್ಯೂಬ್ ಚಾನಲ್ ಅಂತ. ಇವಾಗ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಒಂದು ಅವ್ರ ಜೀವನದಲ್ಲಿ ಒಂದು ಕನಸಿರುತ್ತೆ. ಅವರು ಮದುವೆ ಆಗಿರೋರು ಇರಲಿ ಅಥವಾ ಮದುವೆ ಆಗದೋರು ಇರಲಿ, ಅವರು ಜೀವನದಲ್ಲಿ ಸ್ವಾವಲಂಬಿಗಳಾಗಿರಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋದೊಂದು ಆಸೆ ಇರುತ್ತೆ. ಇದು ಕೇವಲ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದಷ್ಟೇ ಉದ್ದೇಶ ಇರಲ್ಲ. ಇದರಿಂದ ತನ್ನವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ತನ್ನ ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೋಬೇಕು, ತನ್ನ ಗಂಡಂಗೂ ಕೂಡ ಫೈನಾನ್ಷಿಯಲಿ ಸಪೋರ್ಟ್ ಆಗಿರಬೇಕು ಅನ್ನೋದು ಆಸೆ ಇರುತ್ತೆ. ಈ ಆಸೆ ನನಗೂ ಕೂಡ ಇದೆ. ಈ ಹಿಂದೆ ನಾನು ಟೀಚರಾಗಿ ವರ್ಕ್ ಮಾಡಿದ್ದೆ. ಆದರೆ ಇವಾಗ ನಾನು ಮೊದಲೇ ಹೇಳಿರೋ ಹಾಗೆ ನನಗಿಬ್ಬರು ಮಕ್ಕಳಿದ್ದಾರೆ. ಅವರು ನೋಡಿಕೊಂಡು ಮನೇನ ಸಂಭಾಳಿಸ್ಕೊಂಡು ಹೊರಗೋಗಿ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಓಕೆ, ಕಷ್ಟ ಆದರೂ ಪರವಾಗಿಲ್ಲ, ಮಕ್ಕಳನ್ನ ನೋಡಿಕೊಂಡು ಮನೆ ನಿಭಾಯಿಸ್ಕೊಂಡು ಹೊರಗಡೆ ಹೋಗಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಮೈಂಡ್ ಸೆಟ್ಟು ಮಾಡ್ಕೊಳ್ಳೋಷ್ಟರಲ್ಲಿ ಮಕ್ಳಿಗೆ ಏನಾರ ಹುಷಾರಿಲ್ಲದೆ ಒಂದೆರಡು ದಿನ ಮಲ್ಕೊಂಬಿಟ್ಟು ಅಂದರೆ ಮುಗೀತು. ನಾವೇನು ಮೈಂಡ್ ಫಿಕ್ಸ್ ಆಗಿರ್ತೀವಿ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು, ಅದು ಫುಲ್ ಹೋಗ್ಬಿಡುತ್ತೆ. ಆ ಟೈಮಲ್ಲಿ ನಾವು ಹೊರಗಡೆ ಹೋದಾಗ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮಕ್ಳನ್ನ ಯಾರು ನೋಡ್ಕೊತಾರೆ, ಯಾರು ಕೇರ್ ಮಾಡ್ತಾರೆ? ಈ ಟೈಮಲ್ಲಿ ಮಕ್ಕಳು ಬೆಳೀತಾರೋ ಏಜಲ್ಲಿ ಮಗಳಿನ್ನ ಸಣ್ಣೋಳಿದ್ದಾಳೆ, ತಾಯಿ ಅವಶ್ಯಕತೆ ತುಂಬ ಇರುತ್ತೆ, ಅವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ. ಹೊರಗಡೆ ಹೋಗಿ ಫ್ರಸ್ಟ್ರೇಷನ್ಸ್ ಇರುತ್ತೆ, ಅಲ್ಲಿಂದ ಬಂದು ಮಕ್ಕಳು ನೋಡೋಕ್ಕಾಗಲ್ಲ, ಕೇರ್ ಮಾಡೋಕ್ಕಾಗಲ್ಲ, ಮನೇನ ನೋಡ್ಕೊಳಕ್ಕಾಗಲ್ಲ. ಇದೆಲ್ಲ ಮಿಕ್ಸಪ್ ಆಗಿ ಒಂಥರ ನಮಗೆ ಮೈಂಡ್ ಚೇಂಜ್ ಆಗಿ ಸೊ ಓಕೆ ಇಲ್ಲಿಗೆ ಸ್ಟಾಪ್ ಮಾಡೋಣ, ಓಕೆ ಮುಂದೆ ನೋಡೋಣ ಮುಂದೆ ನೋಡೋಣ ಅಂದ್ಕೊಂಡು ಅಂದ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇರುತ್ತೆ. ಅದು ನಮ್ಮದೇನು ಹೆಣ್ಮಕ್ಳು ಕನಸಿರುತ್ತೆ, ಅದು ನಾವು ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ ಆಗಬೇಕು ಅಂತ, ಅದು ಫೈನಲಿ ಆಗೋಕ್ಕೆ ಆಗೋದಿಲ್ಲ. ಸೊ ಹೀಗಿರ್ಬೇಕಾದ್ರೆ ನಾನು ಮನೇಲೇ ಇದ್ಕೊಂಡು ಮಕ್ಕಳನ್ನು ನೋಡಿಕೊಂಡು ಮನೆ ಜವಾಬ್ದಾರಿನೆಲ್ಲ ನಿಭಾಯಿಸ್ಕೊಂಡು ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ಬೇಕಾದ್ರೆ ನನ್ನ ತಲೆಗೆ ಬಂದಿದ್ದೆ ಯೂಟ್ಯೂಬ್ ಚಾನಲ್ ಬಗ್ಗೆ.
ನಾನು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಶುರು ಆಗಿದ್ದೆ ಈ Bindu's world YouTube channel. ನಿಮಗೆಲ್ಲ ಅನಿಸ್ಬೋದು ನನ್ನ ಯೂಟ್ಯೂಬ್ ಚಾನಲ್ಗೆ Bindu's World ಅಂತಲೇ ಯಾಕೆ ಹೆಸರಿಟ್ಟಿದ್ದೀನಿ ಅಂತ. Bindu's World ಅಂತ ನಿಮ್ಗೆ ಹೆಸರು ಕೇಳಿದ ತಕ್ಷಣ ನಿಮಗೆಲ್ಲ ಒಂದು ಕ್ವಶನ್ ಬರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು Bindu's World ಅಂತಲೇ ಯಾಕೆ ಹೆಸರಿಟ್ಟಿದ್ದೀನಿ ಅಂತ. ನಾನು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ನನ್ನ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಎಲ್ಲ ಪರಿಚಯ ಮಾಡಿಕೊಟ್ಟೆ. ಸೊ ಅವರೆಲ್ಲ ನನ್ನ ಪ್ರಪಂಚ. ನನ್ನ ಪ್ರಪಂಚದ ಜೊತೆ ನನ್ನ ಜೀವನದಲ್ಲಿ ಏನೆಲ್ಲ ನಡೀತಿದೆ, ಮುಂದೆ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನನ್ನ ಪ್ರಪಂಚದ ಬಗ್ಗೆ ವಿಡಿಯೋ ಮುಖಾಂತರ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ಗೆ Bindu's World ಅಂತ ಹೆಸರಿಟ್ಟಿದ್ದೀನಿ. ಇದಷ್ಟೇ ಅಲ್ಲದೆ ನನ್ನ Bindu's World YouTube ಚಾನಲಲ್ಲಿ ನಿಮಗೆ cooking recipes, daily vlog, travel vlog, beauty tips, health tips, informative videos, motivational videos, ಅದ್ರ ಜೊತೆಗೆ ಮಿಸ್ ಮಾಡದೆ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಕೂಡ ಇರುತ್ತೆ. ಈ ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೀತಿ ಹಾಗೂ ಆಶೀರ್ವಾದ ಯಾವಾಗಲೂ ನನ್ನ ಮೇಲಿರಬೇಕು ಅಂತ ಕೇಳ್ಕೊಡ್ತೀನಿ. ನನ್ನ ಈ ಹೊಸ ಹೆಜ್ಜೆನ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಈ ಎಲ್ಲರೂ ನನ್ನ Bindu's World YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ take care, bye bye, thank you for watching.